Operation Sindoor.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬೆಂಬಲ ನೀಡಿದ ಎಲ್ಲ ವೀಕ್ಷಕರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಭಾರತದ ಐದನೇ ತಲೆಮಾರಿನ ಯುದ್ಧ ವಿಮಾನ ನಿರ್ಮಾಣ ಅಂದರೆ A M C A, Advanced Medium Combat Aircraft. ಇದು ಭಾರತದ ಅತಿದೊಡ್ಡ ಮತ್ತು ತಾಂತ್ರಿಕವಾಗಿ ಅತ್ಯಂತ ಸವಾಲಿನ ರಕ್ಷಣಾ ಯೋಜನೆಗಳಲ್ಲಿ ಒಂದಾಗಿದೆ. ಇದರಲ್ಲಿ ಅತ್ಯಂತ ಮುಖ್ಯವಾದ ಅಂಶ ಯಾವ ಇಂಜಿನ್ಗಳನ್ನು ಬಳಸಬೇಕು ಎಂಬುದು. ಎರಡು ಸಾವಿರದ ಇಪ್ಪತ್ತೈದರ ಮಧ್ಯದಲ್ಲಿ ಜಪಾನ್ ಭಾರತಕ್ಕೆ ಒಂದು ಅದ್ಭುತ ಅವಕಾಶವನ್ನು ನೀಡಿತ್ತು. ಅವರ ಅತ್ಯಾಧುನಿಕ I H I X F nine one turbofan engine ಖರೀದಿಸಲು ಮಾತ್ರವಲ್ಲದೆ ಸಹ ವಿಕಸನ ಮತ್ತು ಸ್ಥಳೀಯ ಉತ್ಪಾದನೆ ಸಹ ಮಾಡಲು. ಇದು ಭಾರತದ atmanirbhar bharat ದ ಗುರಿಗೆ ತಕ್ಕಂತೆ ಕಾಣಿಸಿತು. ಆದರೆ ಕೊನೆಗೆ ಭಾರತ ಈ ಜಪಾನ್ ಇಂಜಿನ್ ಅನ್ನು ಆಯ್ಕೆ ಮಾಡಲಿಲ್ಲ. ಹಾಗಾದರೆ ಏಕೆ? ಕಾರಣ ಮೂರು ಕ್ಷೇತ್ರಗಳಲ್ಲಿನ ಸಂಬಂಧಿತ ಮತ್ತು ತಂತ್ರಯುಕ್ತ ತಾಂತ್ರಿಕ ಆಯಾಮಗಳು. ಜಪಾನಿನ ಪ್ರಸ್ತಾವನೆ ತಾಂತ್ರಿಕವಾಗಿ ಶ್ರೇಷ್ಠ, ಆದರೆ ಹೊಂದಿಕೆಯಾಗದ ಆಯ್ಕೆ. ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಲ್ಲಿ ದೆಹಲಿಯಲ್ಲಿ ನಡೆದ ರಕ್ಷಣಾ ಸಚಿವರ ಸಭೆಯಲ್ಲಿ ಈ ಪ್ರಸ್ತಾವನೆ ಅಧಿಕೃತವಾಗಿ ಚರ್ಚೆಗೆ ಬಂತು. ಜಪಾನ್ನ A T L A, Acquisition Technology and Logistic Agency ಮತ್ತು I H I corporation ಸಂಸ್ಥೆಗಳು X F nine one engine ಅನ್ನು A M C A Mark ಟೂಗೆ ಸೂಕ್ತ ಇಂಜಿನ್ ಎಂದು ಶಿಫಾರಸು ಮಾಡಿದ್ದವು. ಇದು ಸುಮಾರು ನೂರ ಹತ್ತರಿಂದ ನೂರ ಮೂವತ್ತು ಕಿಲೋ ನ್ಯೂಟನ್ ಥ್ರಸ್ಟ್ ಅಗತ್ಯವಿರುವ ಇಂಜಿನ್ ವರ್ಗಕ್ಕೆ ಸೇರಿತ್ತು. ಜಪಾನ್ ನೀಡಿದ ಆಫರ್ ಬಹಳ ಆಕರ್ಷಕವಾಗಿತ್ತು. ಪೂರ್ಣ ತಂತ್ರಜ್ಞಾನದ ಹಸ್ತಾಂತರ, ಸಾಂಪ್ರದಾಯಿಕ ಹಕ್ಕು ಹಂಚಿಕೆ ಮತ್ತು ಭಾರತದ G T R E, Gas Turbine Research Establishment ಇಂಜಿನಿಯರ್ಗಳಿಗೆ ಜಪಾನ್ನಲ್ಲಿ ನೇರವಾಗಿ ತಂತ್ರಜ್ಞಾನ ಅಧ್ಯಯನ ಮಾಡಲು ಅವಕಾಶ ಕೂಡ ಇತ್ತು. ತಾಂತ್ರಿಕವಾಗಿ ನೋಡಿದರೆ ಎಕ್ಸ್ ಎಫ್ ನೈನ್ ಒನ್ ಒಂದು ಹೈ ಪವರ್ ಸ್ಲಿಮ್ ಇಂಜಿನ್ ಆಗಿದೆ. ಇದು ನೂರ ಏಳು kilo newton dry thrust after burner ಇಲ್ಲದೆ ಮತ್ತು ನೂರ ನಲವತ್ತೇಳು ಕಿಲೋ ನ್ಯೂಟನ್ ಆಫ್ಟರ್ ಬರ್ನರ್ ಸಹಿತ ಥ್ರಸ್ಟ್ ನೀಡುತ್ತದೆ. ಇದು A M C A M K ಒನ್ನಲ್ಲಿ ಬಳಕೆಯಾಗುತ್ತಿರುವ G E F four one four ತೊಂಬತ್ತೆಂಟು ಕಿಲೋ ನ್ಯೂಟನ್ ಥ್ರಸ್ಟ್ ಹೊಂದಿರುವ ಇಂಜಿನ್ಗಳಿಗಿಂತ ಬಹಳ ಹೆಚ್ಚು ಶಕ್ತಿಶಾಲಿಯಾಗಿದೆ. ಇದಲ್ಲದೆ ಈ ಇಂಜಿನ್ ಸೆರಾಮಿಕ್ ಮ್ಯಾಟ್ರಿಕ್ಸ್ ಕಾಂಪೋಸಿಟ್ ಮಾದರಿಯ ಉಷ್ಣ ನಿರೋಧಕ ವಸ್ತುಗಳನ್ನು ಬಳಸುತ್ತದೆ. ಇದರಿಂದ ಸುಮಾರು ಸಾವಿರದ ಎಂಟುನೂರು ಡಿಗ್ರಿ ತಾಪಮಾನದಲ್ಲಿಯೂ ಕಾರ್ಯನಿರ್ವಹಿಸಬಲ್ಲದು. ಇದರಲ್ಲಿ ನೂರ ಎಂಬತ್ತು ಕಿಲೋ ವಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವೂ ಇದೆ. ಇದು ಭವಿಷ್ಯದ ಎ ಐ ಆಧಾರಿತ ಏವಿಯಾನಿಕ್ಸ್ ಮತ್ತು ಲೇಸರ್ ಶಸ್ತ್ರಾಸ್ತ್ರ ವ್ಯವಸ್ಥೆಗಳಿಗೆ ಸಹಕಾರಿಯಾಗುತ್ತದೆ. ಮತ್ತು ಇದರ three D thrust vectoring nozzle ಯುದ್ಧ ವಿಮಾನಕ್ಕೆ ಹೆಚ್ಚುವರಿ ಚುರುಕುತನವನ್ನು ನೀಡುತ್ತದೆ. ಅಂದರೆ ಎಫ್ ತರ್ಟಿ ಫೈವ್ ತರಹದ ಇಂಜಿನ್ ಮಟ್ಟದ ತಂತ್ರಜ್ಞಾನ. ಆದರೆ ಸಮಸ್ಯೆ ಗಾತ್ರದ್ದಾಗಿತ್ತು. ಭಾರತದ A D A Aeronautical Development Agency ಇಂಜಿನಿಯರ್ಗಳು ಅತಿ ಮುಖ್ಯವಾದ ಒಂದು ತಾಂತ್ರಿಕ ತೊಂದರೆಯನ್ನು ಕಂಡುಹಿಡಿದರು. A M C A ವಿಮಾನವು G E F four one four engine ಆಯಾಮಗಳನ್ನು ಆಧರಿಸಿ ವಿನ್ಯಾಸಗೊಂಡಿತ್ತು. ಎಫ್ ಫೋರ್ ಒನ್ ಫೋರ್ ಇಂಜಿನ್ನ ಉದ್ದ ಮೂರು ಪಾಯಿಂಟ್ ಒಂಬತ್ತು ಮೀಟರ್, ವ್ಯಾಸ ಝೀರೋ ಪಾಯಿಂಟ್ ಎಂಬತ್ತೊಂಬತ್ತು metre. X F nine one ವ್ಯಾಸ ಒಂದು ಮೀಟರ್ ಇದ್ದರೂ ಅದರ ಉದ್ದ ನಾಲ್ಕು ಪಾಯಿಂಟ್ ಎಂಟು ಮೀಟರ್, ಅಂದರೆ ಒಂದು ಮೀಟರ್ ಹೆಚ್ಚಾಗಿದೆ. ಇದು ಡೀಲ್ ಬ್ರೇಕರ್ ಆಗಿಬಿಟ್ಟಿತ್ತು. ಈ ಇಂಜಿನ್ ಹೊಂದಿಸಲು A M C A ಹಿಂಭಾಗದ ಸಂಪೂರ್ಣ ವಿನ್ಯಾಸವನ್ನು ಬದಲಾಯಿಸಬೇಕಾಗುತ್ತಿತ್ತು. ಇದರ ಪರಿಣಾಮ ಯೋಜನೆ ವರ್ಷಗಳಷ್ಟು ವಿಳಂಬವಾಗುತ್ತಿತ್ತು, ಹೆಚ್ಚು ವೆಚ್ಚವಾಗುತ್ತಿತ್ತು ಮತ್ತು ಸ್ಟೆಲ್ತ್ ವಿನ್ಯಾಸದ ಸಮತೋಲನ ಹಾಗೂ ಇಂಧನ ಸಾಮರ್ಥ್ಯ ಹಾಳಾಗುತ್ತಿತ್ತು. A M C A ಯೋಜನೆ ಈಗಾಗಲೇ ತೀವ್ರ ಟೈಮ್ ಲೈನ್ನಲ್ಲಿ ಸಾಗುತ್ತಿದೆ. ಮೊದಲ ಪ್ರೋಟೋಟೈಪ್ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಬಂದರೆ ಹಾಗೂ ಸೇನೆಗೆ ಎರಡು ಸಾವಿರದ ಮೂವತ್ತೈದರೊಳಗೆ ಸೇರ್ಪಡೆಯಾಗಲಿದೆ. ಎಕ್ಸ್ ಎಫ್ ನೈನ್ ಒನ್ ಅದಕ್ಕೆ ಸೂಕ್ತವಾದ ಡ್ರಾಪ್ ಇನ್ ಆಯ್ಕೆ ಆಗಿರಲಿಲ್ಲ. ಅತಿಯಾದ ಶಕ್ತಿ, ಓವರ್ ಕಿಲ್ ಸಮಸ್ಯೆ. X F nine one engine ಶಕ್ತಿಶಾಲಿಯಾಗಿದ್ದರೂ ಅದು ಎ ಎಂ ಸಿ ಎಗೆ ತುಂಬ ಹೆಚ್ಚು ಆಗಿತ್ತು. ನೂರ ನಲವತ್ತೇಳು ಕಿಲೋನ್ಯೂಟನ್ ಥ್ರಸ್ಟ್ ಹೊಂದಿರುವ ಒಂದು ಮಧ್ಯಮ ತೂಕದ ಯುದ್ಧ ವಿಮಾನಕ್ಕೆ ಓವರ್ ಕಿಲ್ ಆಗುತ್ತದೆ. ಇದು ವಾಯುಯಾನದ ಬಾಹ್ಯ ಚೌಕಟ್ಟಿಗೆ ಅನಗತ್ಯ ಒತ್ತಡ ನೀಡುತ್ತದೆ. ಆದರೆ ನಿಜವಾದ ಪ್ರಯೋಜನ ಅಷ್ಟಾಗಿ ದೊರೆಯದು. ಇದಕ್ಕೂ ಮೀರಿಸಿ ತಂತ್ರಯುಕ್ತ ಅಪಾಯಗಳು ಸಹ ಇವೆ. ಜಪಾನ್ ಈಗ ಯು ಕೆ ಮತ್ತು ಇಟಲಿಯೊಂದಿಗೆ Global Combat Air Programme G CAP ಅಂದರೆ ಆರನೇ ತಲೆಮಾರಿನ ಯುದ್ಧ ವಿಮಾನ ನಿರ್ಮಾಣ ಯೋಜನೆಗೆ ಪ್ರಮುಖ ಭಾಗಿಯಾಗಿದೆ. ಅಂದರೆ ಅವರ X F nine one engine ಮೇಲೆ ಕೇಂದ್ರೀಕರಣ ಕಡಿಮೆಯಾಗಬಹುದು. ಭಾರತಕ್ಕೆ ಇದೇ ರೀತಿಯ ಅಪಾಯದ ಅನುಭವ ಈಗಾಗಲೇ ಇದೆ. ಕಾವೇರಿ ಇಂಜಿನ್ ಯೋಜನೆ ವರ್ಷಗಳ ವಿಳಂಬಕ್ಕೆ ಒಳಗಾದದ್ದೇ ಉದಾಹರಣೆ. ಫ್ರಾನ್ಸ್ನಿಂದ ಪರ್ಫೆಕ್ಟ್ ಫಿಟ್ ಪರಿಹಾರ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ಭಾರತವು ತನ್ನ ಅಂತಿಮ ನಿರ್ಧಾರವನ್ನು ಪ್ರಕಟಿಸಿ ಫ್ರಾನ್ಸ್ನ Safran company A M C A engine ಸಹವಿಕಾಸನದ co development ಪಾಲುದಾರರಾಗಿ ಆಯ್ಕೆಗೊಂಡಿತ್ತು. ಒಟ್ಟು ಏಳು ಬಿಲಿಯನ್ ಡಾಲರ್ ಮೌಲ್ಯದ ಈ ಯೋಜನೆಯಡಿಯಲ್ಲಿ ಎ ಎಂ ಸಿ ಎಗೆ ತಕ್ಕ ಸರಿಯಾದ ಗಾತ್ರ ಮತ್ತು ಶಕ್ತಿಯೊಂದಿಗೆ ಹೊಸ ನೂರ ಇಪ್ಪತ್ತು ಕಿಲೋ ನ್ಯೂಟನ್ ಥ್ರಸ್ಟ್ ಇಂಜಿನ್ ಅಭಿವೃದ್ಧಿಯಾಗಲಿದೆ.
ಈ engine G E F four one four ಆಧಾರಿತ ಇಂಜಿನ್ ಬೇನೊಳಗೆ ಸೀಮ್ಲೆಸ್ಲಿ ಫಿಟ್ ಆಗುವಂತೆ ವಿನ್ಯಾಸಗೊಳ್ಳುತ್ತಿದೆ. ಅಂದರೆ AMCA ವಿಮಾನ ವಿನ್ಯಾಸದಲ್ಲಿ ಕೇವಲ ಚಿಕ್ಕ ಬದಲಾವಣೆಗಳು ಸಾಕು, ಸಮಯ ಮತ್ತು ಹಣ ಎರಡನ್ನೂ ಉಳಿಸುತ್ತದೆ. ಸ್ಯಾಫ್ರಾನ್ ಯೋಜನೆಯಡಿಯಲ್ಲಿ ಭಾರತಕ್ಕೆ ನೂರರಷ್ಟು ಪ್ರಮುಖ ತಂತ್ರಜ್ಞಾನ ಹಸ್ತಾಂತರ, ಸಿಂಗಲ್ ಕ್ರಿಸ್ಟಲ್ ಟರ್ಬೈನ್ ಬ್ಲೇಡ್ ಸೇರಿದಂತೆ ದೊರೆಯಲಿದೆ ಮತ್ತು ಪೂರ್ಣ ಬೌದ್ಧಿಕ ಸ್ವಾಮ್ಯ ಹಕ್ಕುಗಳು I P R ಭಾರತದ ಬಳಿ ಇರುತ್ತವೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮೊದಲ ಇಂಜಿನ್ ಟೆಸ್ಟ್ ಫ್ಲೈಟ್ ಮತ್ತು ಎರಡು ಸಾವಿರದ ಮೂವತ್ತೈದರೊಳಗೆ ಪೂರ್ಣ ಉತ್ಪಾದನೆ ಪ್ರಾರಂಭವಾಗುವ ಗುರಿಯಿದೆ. ಈ ಎಂಜಿನ್ ಮುಂದಿನ ಕಾಲದಲ್ಲಿ ಭಾರತೀಯ ನೌಕಾಪಡೆಯ twin engine deck based fighter T E D B F ವಿಮಾನಗಳಿಗೂ ಬಳಸಬಹುದಾಗಿದೆ. ಅಂದರೆ ಈ ಒಪ್ಪಂದವು ಕೇವಲ AMCAಗೆ ಮಾತ್ರವಲ್ಲ, ಭಾರತದ ಭವಿಷ್ಯದ ವಾಯುಪಡೆ ಹಾಗೂ ನೌಕಾಪಡೆಯ ಶಕ್ತಿಗೆ ಬಲಿಷ್ಠ ಆಧಾರವನ್ನು ನೀಡಲಿದೆ. ಜಪಾನ್ನ X F nine one engine ತಾಂತ್ರಿಕವಾಗಿ ಶ್ರೇಷ್ಠ, ಆದರೆ ಗಾತ್ರ ಮತ್ತು ತಂತ್ರಯುಕ್ತ ದೃಷ್ಟಿಯಿಂದ ಅಸಂಗತ. ಫ್ರಾನ್ಸ್ನ ಸ್ಯಾಫ್ರಾನ್ ಆಯ್ಕೆ ಸರಿಯಾದ ಗಾತ್ರ, ಸರಿಯಾದ ಶಕ್ತಿ ಮತ್ತು ಭಾರತಕ್ಕೆ ತಂತ್ರಜ್ಞಾನ ಸ್ವಾವಲಂಬನೆ ನೀಡುವ ಚಾಣಾಕ್ಷ ನಿರ್ಧಾರವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.